ಹೇಗಾದರೂ ಮಾಡಿ, ಏನಾದರೂ ಮಾಡಿ, everything is fair in war and love ಅನ್ನುವಂಥ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ
ಹೇಳು ಗುರು, ಕೈ ಅಲ್ಲ, ಅವನು ಒಂದು ಹೆಜ್ಜೆ ಹಿಂದೆ ನಿಂತು
ತನಗೆ ಗೊತ್ತಿರುವಂಥ ಎಲ್ಲ ತಂತ್ರಗಳನ್ನು,
ಪ್ಲೀಸ್ ಅಣ್ಣ.
ಎಲ್ಲ ಟ್ರಿಕ್ಗಳನ್ನು, ಅದಕ್ಕೇನು ಬೌಂಡ್ರಿನೇ ಇಲ್ಲ, ನಿಯಮ ಇಲ್ಲ, ನೀತಿ ಇಲ್ಲ, ಎಲ್ಲ ರೀತಿಯಾದಂಥ ಏನು ಅಂತೀರ ಡೆಸ್ಪ್ರೇಟ್ ಆಗಿ ಇವತ್ತು ಮತ ಪಡೀಲಿಕ್ಕೆ ಬೇಕಾಗಿರೋಂಥ ಎಲ್ಲ ತಂತ್ರಗಾರಿಕೆಯನ್ನು ಉಪಯೋಗಿಸುವಂಥದ್ದು ಕಾಂಗ್ರೆಸ್ ಗ್ಯಾರಂಟಿ ಕಾರ್ಡ್.
ಅಣ್ಣ, ಕೈ ಕೈ ಕೈ. ಹಾಂ, thanks ಅಣ್ಣ, thanks.
ತಿರ್ಗಾ ಅದೇ ಲೋಕಸಭೆಯಲ್ಲಿ ಪ್ರತಿಪಕ್ಷ ಸ್ಥಾನನೇ ಬರೋಕ್ಕಾಗಲ್ಲ, ಇನ್ನು ಸರ್ಕಾರ ಎಲ್ಲಿ ಬರೋದು ಇರೋದು. ಇವರೇ ಪಾಪ ಅವ್ರ ನಾಯಕನೇ ಕ್ಷೇತ್ರ ಹುಡಿಕೊಂಡು ಓಡಾಡ್ತಿದ್ದಾರೆ ಪಾಪ, ಗಡ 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 ಅಂತ ಎಲ್ಲ ಕಡೆ ಕ್ಷೇತ್ರನೇ ಇಲ್ಲ. ರಾಹುಲ್ ಗಾಂಧಿಗೆ ಪಾಪ ಕ್ಷೇತ್ರದಿಂದ ಓಡಾಡ್ಕೊಂಡು ಕೂತಿದ್ದಾರೆ, ಇವ್ರು ಸರ್ಕಾರ ಬರೋದಂತ. ಹಾಗಾಗಿ ಬರೀ ಸುಳ್ಳು ಹೇಳ್ಕೊಂಡು ಹೇಗಾರ ಮತ ಪಡೆಯುವಂಥ ಪ್ರಯತ್ನವನ್ನು ಏನು ಮಾಡ್ತಿದ್ದಾರೆ. ಕಾಂಗ್ರೆಸ್ ಗ್ಯಾರಂಟಿ ಕಾರ್ಡಲ್ಲಿ ಪರ್ಸನಲ್ ಇನ್ಫಾರ್ಮೇಷನ್ನ ಪಡ್ಕೋತಿರೋದು ಮತ್ತು ಕಾಂಗ್ರೆಸ್ ಗ್ಯಾರಂಟಿ ಕಾರ್ಡ್ ಅನ್ನುವಂಥದ್ದು ಒಂದು ಇಂಡ್ಯೂಸ್ಮೆಂಟ್, MCC violation ಆಗ್ತಿದೆ ಅನ್ನುವಂಥದ್ದನ್ನ ಭಾಳ ಸ್ಪಷ್ಟವಾಗಿ ಇವತ್ತು ಎಲೆಕ್ಷನ್ ಕಮಿಷನ್ಗೆ ತಿಳಿಸುವಂಥದ್ದಾಗಿದೆ. ಅವರು ಪತ್ರಿಕಾ ಏನು ಪ್ರೆಸ್ ರಿಲೀಸ್ ಮೂಲಕ ಇವತ್ತು ಭಾಳ ಸ್ಪಷ್ಟವಾಗಿ ತಿಳಿಸುವಂಥದ್ದಾಗುತ್ತೆ. ಈ ರೀತಿ ವೈಯಕ್ತಿಕ ಮಾಹಿತಿಗಳನ್ನು ಯಾವ ಕಾರಣದಲ್ಲೂ ಕಾಂಗ್ರೆಸ್ ಪಕ್ಷದವರು ಪಡ್ಕೊಳ್ಳೋಕ್ಕಾಗಲ್ಲ ಮತ್ತು ಕಾಂಗ್ರೆಸ್ ಗ್ಯಾರಂಟಿ ಇದನ್ನು ವೈಲೇಷನ್ ಆಗುತ್ತೆ ಅನ್ನೋಂಥದ್ದು ಭಾಳ ಸ್ಪಷ್ಟವಾಗಿ ಒತ್ತಾಯವನ್ನು ಮಾಡಿದ್ದೀವಿ. ಅದ್ರ ಬಗ್ಗೆನೂ ಭಾಳ ಸ್ಪಷ್ಟವಾಗಿ ಎಂಡೋರ್ಸ್ಮೆಂಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾವು ಹೇಳ್ತಾ ಇದ್ದೀವಿ ಇದು MCC violation, inducement ಅಂತಲೇ ಭಾಳ ಸ್ಪಷ್ಟವಾಗಿ ಎಲೆಕ್ಷನ್ ಕಮಿಷನ್ಗೆ ತಿಳಿಸಿದ್ದೀವಿ. ಕಾಂಗ್ರೆಸ್ ಗ್ಯಾರಂಟಿ ಕಾರ್ಡ್ ಅಂದ್ರೇನು? ಇದೇನು ಸಂಕಲ್ಪ ಪತ್ರ, ಮ್ಯಾನಿಫೆಸ್ಟೋ ಅಂತ ಹೇಳ್ತಿಲ್ಲ ಇವರು, ಗ್ಯಾರಂಟಿ ಕಾರ್ಡ್ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಈ ವಿಚಾರದಲ್ಲಿ ಎಲೆಕ್ಷನ್ ಕಮಿಷನ್ ಇಂದ ಬಹಳ ಸ್ಪಷ್ಟವಾಗಿ ನಿಲುವನ್ನು ಬೇಕಾಗುತ್ತೆ. ಹಾಗಾಗಿ ಎಂಡೋರ್ಸ್ಮೆಂಟ್ ಅನ್ನ ಕೊಡಿ ಅಂತ ಒತ್ತಾಯವನ್ನು ಮಾಡಿದ್ದೀವಿ. ಪರ್ಸನಲ್ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತಿರುವಂಥದ್ದು ಕಾನೂನು ಉಲ್ಲಂಘನೆ, MCC violation ಅಂತ ಎಲೆಕ್ಷನ್ ಕಮಿಷನ್ ಅವರು ಒಪ್ಪಿದ್ದಾರೆ. ಹಾಗಾಗಿ ಪ್ರೆಸ್ ರಿಲೀಸ್ ಕೊಡುವಂಥದ್ದಾಗುತ್ತೆ. ಎರಡನೇದು, ಸನ್ಮಾನ್ಯ DK Shivakumar ಅವರ ವಿಚಾರದಲ್ಲಿ ಏನೊಂದು ಮತಯಾಚನೆಯಲ್ಲಿ ಇಂಡ್ಯೂಸ್ಮೆಂಟ್, ಅಶ್ಯೂರೆನ್ಸ್ ಕೊಡ್ತಿರೋದು, ನೇರವಾಗಿ ಅಶ್ಯೂರೆನ್ಸ್ ಕೊಡ್ತಿರೋದು ಕಾನೂನು ಉಲ್ಲಂಘನೆ ಆಗಿದೆ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ತಿಳಿಸಿದ್ದೀವಿ. ನಮಗೆ ಸಂಪೂರ್ಣ ವಿಶ್ವಾಸ ಇದೆ, DK Shivakumar ಅವ್ರ ಮೇಲೆ ಕಾನೂನು ಕ್ರಮ ಜರುಗುವಂಥದ್ದು ಕಡಖಂಡಿತ. ಅವ್ರ ಮೇಲೂ ಹೇಗೆ ಸುಧಾಕರ್ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಆಗಿದೆಯೋ ಅದಾಗುತ್ತೆ ಅಂತ ವಿಶ್ವಾಸ ಇದೆ. ಮತ್ತು ಅವರನ್ನು ಪ್ರಚಾರದಿಂದ ನಿಷ್ಕ್ರಿಯ ಆಗಬೇಕು. ಸುರ್ಜೇವಾಲಾ ಅವ್ರ ಮೇಲೆ ಕ್ರಮವನ್ನು ವಹಿಸಿದರೋ ಅದೇ ರೀತಿ ಇವ್ರ ಮೇಲೂ ಪ್ರಚಾರವನ್ನು ಮಾಡಲಿಕ್ಕೆ ಯಾವುದೇ ರೀತಿಯಾದಂಥ ಅವಕಾಶ ಕೊಡುವಂಥದ್ದಾಗಬಾರ್ದು. ಇಷ್ಟು ಬಹಿರಂಗವಾಗಿ ಬಿಸ್ನೆಸ್ ಡೀಲ್ ಅವ್ರು ಮಾಡೋದೇ ಯಾವಾಗಲೂ ಬಿಸ್ನೆಸ್ ಡೀಲ್, ಯಾವಾಗಲೂ ಡೀಲ್ ಮಾಡಿ ಮಾಡಿ ಸೌದಾ ಮಾಡಿ ಮಾಡಿ ರೂಢಿಯಾಗಿದೆ.
ಅರ್ಚಿಸಣ್ಣ, ತುಂಬ ಇದೆ ಅಣ್ಣ. ಅಣ್ಣ, ಹಿಂದೆ ಬರ್ಬೇಕಣ್ಣ ನೀವು. ಹಾಂ, thanks ಅಣ್ಣ. ಹಾಂ, thanks ಅಣ್ಣ.
ಈ ರೀತಿ ಚುನಾವಣೆಯಲ್ಲಿ ಸಂಪೂರ್ಣವಾಗಿ ತಮ್ಮ ಅಧಿಕಾರ ದುರ್ಬಳಕೆಯನ್ನು ಮಾಡ್ಕೊಂಡಿದ್ದಾರೆ. ಹಾಗಾಗಿ ತಕ್ಷಣ ಅವ್ರ ಮೇಲೆ ಕ್ರಮ ವಹಿಸುವಂಥದ್ದು ಆಗಬೇಕು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಒತ್ತಾಯ ಮಾಡುವಂಥದ್ದಾಗಿದೆ. ನಮ್ಗೆ ವಿಶ್ವಾಸ ಇದೆ, ಖಂಡಿತ ಎಲೆಕ್ಷನ್ ಕಮಿಷನ್ ಕೂಡಲೇ ಕ್ರಮವನ್ನು ಜರುಗಿಸ್ತಾರೆ ಅಂತ ವಿಶ್ವಾಸ ಇದೆ.
ಮತ್ತು ಅವ್ರನ್ನ ಯಾವುದೇ ಪ್ರಚಾರವನ್ನು ಮಾಡೋದ್ರಿಂದನೂ ತಡೆ ಆಜ್ಞೆಯನ್ನು ಕೊಡಬೇಕು ಅಂತ ಅನ್ನೋದು ಕ್ರಮ ವಹಿಸಬೇಕು. ಮೂರನೇದು ಕುಣಿಗಲ್ ಗಲಾಟೆ, ಅದೇ ಅಪಾರ್ಟ್ಮೆಂಟ್ನಲ್ಲಿ ವಿಚಾರದಲ್ಲಿ, ಇದು ಅಪಾರ್ಟ್ಮೆಂಟಲ್ಲಿ CA ಕೊಡ್ತೀನಿ, ನೀರು ಕೊಡ್ತೀನಿ, ಓಸಿ ಕೊಡ್ತೀನಿ, ಇವೆಲ್ಲ ಹೇಳಿರೋವಂಥ ಎಲ್ಲ ಸಾಕ್ಷಿ ಆಧಾರವನ್ನು ಕೊಟ್ಟಿದ್ದೀವಿ ಅದರ ಆಧಾರಿತವಾಗಿ. ಮೂರನೇದು ಕುಣಿಗಲ್ಲಲ್ಲಿ ಏನೊಂದು ಹಲ್ಲೆ ಆಗಿತ್ತು, ಈ ಹಲ್ಲೆಯ ವಿಚಾರದಲ್ಲಿ ಪೊಲೀಸರು ಅಲ್ಲಿ ಮೀನಾಮೇಷವನ್ನು ವಹಿಸಿ ಅವರ ಅಧಿಕಾರ, ಅವರು ಒಂಥರ ಹೆಚ್ಚು ಕಡಿಮೆ ಅವರಿಗೆ ಸಹಕಾರ ಕೊಡುವಂಥ ರೀತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ ಅನ್ನೋದು ನಮ್ಮ ಆಪಾದನೆ ಆಗಿತ್ತು. ಈಗ ಆಪಾದನೆಗೆ ಸ್ಪಂದಿಸಿ 324ನಲ್ಲಿ ಬುಕ್ ಮಾಡಿರೋದನ್ನ 307ನಲ್ಲಿ ಬುಕ್ ಮಾಡಬೇಕು ಅಂತ ಈಗ ಸೂಚನೆಯನ್ನು ಕೊಟ್ಟಿದ್ದೀವಿ ಅಂತ ನಮ್ಗೆ ತಿಳಿಸಿದೆ. ಹಾಗಾಗಿ ಕುಣಿಗಲ್ನಲ್ಲಿ ಹಲ್ಲೆಗೊಳಗಾಗಿದಂಥ, ಹಲ್ಲೆ ಮಾಡಿದಂಥ ವ್ಯಕ್ತಿಗಳ ಮೇಲೆ 327 ಬುಕ್, 324 ಬುಕ್ ಆಗಿತ್ತು. ಈಗ 307 ಬುಕ್ ಮಾಡಲಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದೀವಿ ಅಂತ ಅದು ಒಳ್ಳೆ ಕ್ರಮ ಆಗಿದೆ. ಇನ್ನೊಂದು ತೋಟ ಸುಟ್ಟಿದ್ದು, ಆ ತೋಟ ಸುಟ್ಟಿದ್ದ ವಿಚಾರದಲ್ಲೂ ಆ ವ್ಯಕ್ತಿನ ಪ್ರೇಮ್ ಕುಮಾರ್ನ ಆ ಪೊಲೀಸವರೇ ಕರ್ಕೊಂಡೋಗಿ ಎದುರಿಸೋದಾಗಿ ಹೆದರಿಕೆ, ಅವನು ಒಂದೊಂದು ದಿನಕ್ಕೆ ಒಂದೊಂದು ಹೇಳಿಕೆ ಕೊಡುವಂಥ ಪರಿಸ್ಥಿತಿ ಆಗಿದೆ. ಗಂಟೆಗೊಂದು ಪಾಪ ಅಷ್ಟು ಭಯ ಪಡಿಸ್ತಾ ಇದ್ದಾರೆ. ನಾವು ಬಹಳ ಸ್ಪಷ್ಟವಾಗಿ ಎಲೆಕ್ಷನ್ ಕಮಿಷನ್ಗೆ ಹೇಳಿರೋದೇನು, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಭಯದ ವಾತಾವರಣ, ಬೆದರಿಕೆಯ ವಾತಾವರಣ, ಬೆದರಿಸಿ ಜನರ ಓಟನ್ನು ಪಡಿಲಿಕ್ಕೆ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಹಾಗಾಗಿ ಅಲ್ಲಿ ಪ್ಯಾರಾಮಿಲಿಟರಿ ಫೋರ್ಸನ್ನು ತುಂಬ ತಡ ಆಗಿದೆ, ಬಹಳ ವೇಗದಲ್ಲಿ ಹಾಕಬೇಕು. ನಿರ್ದಿಷ್ಟವಾಗಿ ಎರಡೆರಡು ಕಂಪನಿಗಳನ್ನು ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಕನಿಷ್ಠ ಹಾಕಬೇಕು ಅಂತ ಒತ್ತಾಯನ ಮಾಡಿದ್ವಿ.
ಕೈ ಪಾಪ ಇದು ಹೆಂಗೆ ಹಿಡ್ಕೊಳ್ತದೆ?
ತಕ್ಷಣ ಹಾಕಬೇಕು ಅಂತ ಆಗಿದ್ದೀವಿ. ಇದು ಮೂರನೇ ಬಾರಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಎಲ್ಲ ಒಂದ್ ಕಡೆ ಕ್ರಮ ವಹಿಸೋದಾಗ್ತಿಲ್ಲ, ಇಲ್ಲ ತಕ್ಷಣ ಸ್ಪಂದಿಸ್ತೀವಿ. ಪ್ಯಾರಾಮಿಲಿಟರಿ ಫೋರ್ಸಸ್ನ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಕೊಡ್ತೀವಿ. ನಾವು ಕೇಳ್ತಿರೋದೇನು, ನಮ್ಗೇನು ಫೇವರ್ ಏನಲ್ಲ, ಶಾಂತಿಯುತವಾಗಿ ಮತದಾನ ನಡಿಬೇಕು, ಅದು ನಡೀಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಒತ್ತಾಯ ಮಾಡಿದ್ವಿ. ಅದಕ್ಕೆ ತಕ್ಷಣ ಕ್ರಮ ವಹಿಸ್ತೀವಿ ಅಂತ ವಿಶ್ವಾಸ ಕೊಟ್ಟಿದ್ದಾರೆ. ಪ್ರೇಮ್ ಕುಮಾರ್ ವಿಚಾರದಲ್ಲೂ ಅಷ್ಟೇ ತಕ್ಷಣ ಕ್ರಮವನ್ನು ವಹಿಸ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಇದರ ಜೊತೆಯಲ್ಲೇ ಪ್ರಿಯಾಂಕ್ ಖರ್ಗೆ ಅವರು ಗುಲ್ಬರ್ಗದಲ್ಲಿ, ಕಲಬುರಗಿಯಲ್ಲಿ ಇವತ್ತೇನು ಅಗ್ರಿಕಲ್ಚರ್ ಹಬ್ ಅನ್ನು ಮಾಡ್ತೀನಿ ಅಂತ ಅಶ್ಯೂರೆನ್ಸ್ ಏನು ಕೊಟ್ಟಿದ್ದಾರೆ, ಅದ್ರ ಮೇಲೆ ಅವ್ರ ಮೇಲೆ ಕ್ರಮವನ್ನು ಜರುಗಿಸಬೇಕು, ತಕ್ಷಣ ಕೇಸನ್ನು ದಾಖಲು ಮಾಡಬೇಕು, ಅವ್ರ ಮೇಲೂ ಕ್ರಮವನ್ನು ವಹಿಸಬೇಕು ಅಂತ ಇಲ್ಲಿ ಇಷ್ಟು ಒತ್ತಾಯವನ್ನು ಮಾಡಿದ್ವಿ. ಬಹಳ ಪರಿಣಾಮಕಾರಿಯಾಗಿ ಅವ್ರು ಇನ್ನೊಂದು ಹೆಜ್ಜೆ ಹೋಗಿ ಹೇಳಿದ್ರು, ಸಿ ವಿಜಿಲ್ನಲ್ಲೂ ನಿಮ್ಮವರೆಲ್ಲ ಆಗಿಂದಾಗಲೇ ಕಂಪ್ಲೇಂಟನ್ನು ದಾಖಲೆ ಮಾಡಿ ಅಂತ ಮಾಧ್ಯಮದ ಮೂಲಕ ನಾಡಿನ ಸಮಸ್ತ ಜನತೆಗೆ ಇಂಥದ್ದೆಲ್ಲೇ ಕಂಡು ಬಂದಲ್ಲೂ ಸಿ ವಿಜಿಲ್ಗೆ ದಯವಿಟ್ಟು ಕಂಪ್ಲೇಂಟನ್ನು ಕೊಡಿ ಅಂತಲೂ ಒತ್ತಾಯವನ್ನು ಮಾಡ್ತೀನಿ.
ಹಾಂ, ನೀವು ಮಾಡಿಲ್ವ ಫೋನು? ಮಾಡಿ ನೀನು ಮಾಡು ಮಾಡು, ಊಟ ಮಾಡ್ತಾರೆ ಅಂತ ಹೇಳು ಸುಮ್ಮನೆ. ಹೇಳು ಹೇಳು ಫೋನ್ ಮಾಡು.
ಕೊಟ್ಟಿದ್ದೀವಿ, ಅಧಿಕಾರಿಗಳ ಹೆಸರನ್ನು ಕೊಟ್ಟಿದ್ದೀವಿ, ಅಧಿಕಾರಿಗಳ ಹೆಸರನ್ನೇ ಕೊಟ್ಟಿದ್ದೀವಿ ನೇರವಾಗಿ ಅಧಿಕಾರಿಗಳ ಹೆಸರು ಕೊಟ್ಟು ತಿಳಿಸಿ.